ಸರ್, 5 ಕೋಟಿದು ಗ್ಲಾಸ್ ಈಗ ಅಕ್ಕಂಗ್ ಹಾಕ್ತಾ ಇದೀನಿ. ಸುಮ್ಮನೆ ಹಾಕಿಸ್ಕೊಳಕ 5 ಕೋಟಿ.
ಅದ್ ಹಾಕಣ ಇದು ನನ್ ಮಾತ್ ಕೇಳೋಣ, ನಿನ್ ಗಡ್ಡ ಸೂಟ್ ಆಯ್ತದ ಅದು.
Hello guys, welcome to my mini blog. Mini blog ಅಲ್ಲ ಇದು, ದೊಡ್ಡ ಬ್ಲಾಗ್ ಇದು. ಇವಾಗ ನಾವ್ ಎಲ್ಲಿದ್ದೀವಿ ಅಂದ್ರೆ ಅರಕೇಶ್ವರ ಜಾತ್ರೆಯಲ್ಲಿ ಇದ್ದೀವಿ. ಇವನ ಹೆಸರು ಅಮೃತ ಅಂತ. ಅಮೃತ, ಜೀವನದಲ್ಲಿ ಮುಂದೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು?
ಮುಂದಕ್ಕೆ ಬರ್ಬೇಕು.
ಹುಡುಗಿರ್ನ ಬಾಜಾಕ್ಬೇಕು, ಅವಾಗ ಜೀವನದಲ್ಲಿ ಮುಂದೆ ಬರ್ತೀವಿ. ನಿನ್ಗೆ ಗೊತ್ತಾಯ್ಕಿಲ್ಲ, ನೀನು ಸಣ್ಣ ಹುಡುಗ, ಹಾಳು ಕೂಡ ಕಂದಮ್ಮ ನೀನು. ಏನ್ ಅಷ್ಟೊಂದೇನ್ ಜನ ಇಲ್ಲ. ಸೂರ್ಯ ಎಕ್ಕಡದಲ್ಲಿ ಹೊಡಿತಾವನೆ, ಎಕ್ಕಡದಲ್ಲಿ ಹೊಡೆದಕ್ಕೆ ಯಾರು ಇನ್ನೂ ಬಂದಿಲ್ಲ. ಸಂಜೆಗ್ ಬರ್ತಾರೆ, ಸಂಜೆಗೆ ಇನ್ನೊಂದ್ಸಲಿ ಬರ್ತೀವಿ. ಗುರು, ಇದೇ ನೋಡಿ ಅರಕೇಶ್ವರ ಸ್ವಾಮಿ ದೇವಸ್ಥಾನ. ಇವಾಗ ಇನಾಗ್ರೇಷನ್ ಮಾಡೋರೆ, ಇನ್ನೂ ಪೆಂಡಿಂಗ್ ಇದ್ದದೇನೋ ಗೊತ್ತಿಲ್ಲ, ಇನ್ನೂ ವರ್ಕ್ ಇದ್ದದೋ ಇಲ್ವೋ ಗೊತ್ತಿಲ್ಲ. 2 ವರ್ಷ ಆಗಿತ್ತು ಜಾತ್ರೆ ಮಾಡಿ ಕರೆಕ್ಟಾಗಿ. ಈ ವರ್ಷ ಮಾಡೋರೆ, ಬಟ್ ಜನ ಇಲ್ಲ.
ಜವನ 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 ಜವನ.
ಇಲ್ಲಿ ಈ ಸಲ ಬ್ಯಾರ್ಯಾರ್ ಕಡೆದ ಸನ್ನಿ ಲಿಯೋನ್ ಕಡೆದ ಬನ್ನಿರಿ ಗುರು. ಇವಾಗ ಇವ್ನ್ ಜಸ್ಟ್ ಹೇಳ್ದ, ನಾನ್ ತುಂಬಾ ವೈಟ್ಕಿದ್ದೀನಂತೆ. ನನ್ಗೆ ಯಾಕೋ ಮನ್ಸ್ಕೊಂಡ್ ಸ್ವಲ್ಪ ಖುಷಿ ಆಯ್ತು.
ಆ ಬಿಸ್ಲು ಹೊಡಿತಾರ, ಅದಕ್ಕೆ ಅವ್ನ ಮಕನೇ ನೋಡಕ್ ಐತಲ್ಲ ನನಗೆ.
ಕ್ಯಾಮ್ರಾ ಹಿಂದೆ ಇದ್ದಾಗ ಹೇಳೋದು.
ಏ ಮಾಮ್, 10 ರೂಪಾಯಿ ಫೇರ್ ಅಂಡ್ ಲವ್ಲಿ ತಗೊಂಡ್ ಬೆಳ್ಳಗಾಗಿದೆಯಲ್ಲ.
ಇಲ್ಲ ಇಲ್ಲ, ಅವನು ಮೈಸೂರ್ ಸ್ಯಾಂಡಲ್ ಹಾಕಿ
ನಾವ್ ನೋಡಲಿ ಸಾವಿರಾರು ರೂಪಾಯಿ ಖರ್ಚು ಮಾಡೋಣ, ಬೆಳಗ್ಗೆ ಆಯ್ತಲ್ಲ.
ಏನೋ ಏನೇನೋ ಕಂಡಾರೆ, ಬೆಂಗಳೂರಿಂದ ಏನ್ ನಡ್ಕೊಂಡೆ ಬಂದ್ಬಿಟ್ಟೇನೋ.
ನನ್ನ ಮಕ್ಕಳ ನೀವು ಮನುಷ್ಯರ.
ಇಲ್ಲ, ಅದನ್ನೇ ತಗೋ, ಚೆನ್ನಾಗೈತೆ ಅದು. ಇಲ್ಲಾಂದ್ರೆ ಕೂಲ್ಗ್ ಆಗ್ಬೇಕಂದ್ರೆ ಇಷ್ಟ ತಗೋ.
ದೊಡ್ಡದಾಯ್ತಾ?
ಹಾ, ದೊಡ್ಡದಾಯ್ತು.
ಬ್ಯೂಟಿ. ಆಯ್ತು, ಕರೆಕ್ಟಾಗಿ ಹೇಳ್ರಿ.
Beautiful, wonderful.
ಬೇಡವಾ? ಬೇಡ, ಅದು ಬ್ಲೂ ಕಲರ್ ಆಯ್ತು. ಬ್ಲ್ಯಾಕ್ ಕಲರ್ ಯಾವ್ದಾದ್ರು ಚೆನ್ನಾಗ್ ಕಾಣ.
ಹಾ, ಅದೇ ಚೆನ್ನಾಗೈತೆ ತಗರಲ್ಲ.
ಅದ್ ಹಾಕಣ ಇದು ನನ್ ಮಾತ್ ಕೇಳೋಣ, ನಿನ್ ಗಡ್ಡ ಸೂಟ್ ಆಯ್ತದ ಅದು.
ಆಯ್ತು
ಇಲ್ಲ, ಗಡ್ಡ ಕರೆಕ್ಟ್ ಆಗಿ ಸೂಟ್ ಆಯ್ತದ ಅದು.
ಅಣ್ಣನೇ ರಚ್ಕೆ ಇದ್ರು ನೋಡಗಂಟ ನೋಡಿ.
ನಡಿ ಆಯ್ತು.
ಆ ಕಡೆಯಿಂದನೇ ಬರ್ಬೇಕಾ? ಇದು ಎಕ್ಸಿಟಾ?
ಇದು ಎಕ್ಸಿಟ್ ಹೋಗ್ರ, ಬತ್ತ ಸಿಗ್ತದೆ ಹೋಗ್ರ, ಆ ಕಡೆ ಬರೋಗ್ರ, ಖಾಲಿ ಐತೆ ಬೇಗ.
Super, beautiful. ಹಾ, ಇವಾಗ ಅರಕೇಶ್ವರ ಸ್ವಾಮಿ ದೇವಸ್ಥಾನ ಒಳಗಡೆ ಪ್ರಸಾದ ಕೊಡ್ತಾವ್ರೆ. ಈಗ ಅಣ್ಣ ನಮ್ಗೆ ಫ್ರೀ ಆಗಿ 2 ಪ್ಲೇಟ್ ಹಣ್ಣು ಕೊಡ್ತಿದ್ದಾರೆ ಈಗ. ಹಾ, ಇವಾಗ ತಗೊಬನ್ನಿ ಅಣ್ಣ, ಅದೇ ಖುಷಿಗೆ.
A few moments later.
ಓ ಅಣ್ಣ, ಅಣ್ಣ ಪ್ರಸಾದ ಕೊಟ್ರು, thanks ಅಣ್ಣ. ಅಣ್ಣ ಸುಮ್ನೆ ನಗ್ಲ, ಸುಮ್ನೆ ನಗ್ಲ ಯೂಟ್ಯೂಬ್ ಚಾನಲ್ ನೋಡೋಣ.
ಓಡ್ರಲ್ಲ ಹಂಚ್ಕೊಡ್ರಲ್ಲ. ಹಾ ಸರಿ,
ಹಾ, ಸುಮ್ನೆ ನಗ್ಲ.
ಹಾ ಸುಮ್ನೆ ನಗ್ಲ.
ಹಾ ಸರಿ ಸರಿ ಅಣ್ಣ, ಫ್ರೀ ಆಗಿ 2 ಪ್ಲೇಟು ಪ್ರಸಾದ ಕೊಟ್ಟವ್ರೆ. ಕ್ಯೂ ಅಲ್ಲೂ ನಿಂತ್ಕೊಂಡಿಲ್ಲ, ಎಲ್ಲೂ ನಿಂತ್ಕೊಂಡಿಲ್ಲ. ಇದು ಪವರ್ ಆಫ್ ಸೋಷಿಯಲ್ ಮೀಡಿಯಾ.
ತಳ್ರ ಮೂರ್ ಮೂರ್ ಜನ,
ಗುರು ನಾವೇರೆ ಹಿಂಗಿದೀವಿ.
ವಾಡದ ಹತ್ರ,
ಮೂರ್ ಮೂರ್ ಜನ ತಗೊಳ.
ನಾವು ಹೊಳೆ ತಗೋದವ.
ಒಳೆ ಹತ್ರ ಊಟ ಮಾಡೋದ
ಕಟ್ಲೆ ಬೀಜ ಚೆನ್ನಾಗವ, ಬಾ ತಿನ್ಬಾ.
ಹೊಡೀರಿ, ಫ್ರೀ ಪ್ರಸಾದ ಡೇಟು.
ಏನಕ್ಕೆ ಇಷ್ಟೊಂದ್ ಲೇಟಾಗಿ ತೇರ್ ಎಳಿಸ್ತವ್ರ?
MLA late ಆಗಿ ಬಂದಿರ್ಬೇಕದು.
MLA ಯಾರು? MLA
ಅದೇ ಸರಮೇಶು.
Saramesh MLA. ನಮ್ದು ಹಾಸನ, ಹಾಸನಿಂದ ಬಂದಿರೋದು ನಾವು, ಅದಕ್ಕೆ ಗೊತ್ತಿಲ್ಲ, ಅದಕ್ಕೆ ಕೇಳ್ದೋ.
ಬೇರೆ ರವಿಶಂಕರ್.
ರವಿಶಂಕರ ಹಾಸನಿಂದ ಬರೋರ್ಗೆ ರವಿಶಂಕರ್, ಬೇರೆಯವ್ರಿಗೆ ಸಾರಮೇಶ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಯಾಕೆ ಹೆಸಿಲ ಹೆಸಿಲ ಈಗ ಏನಾರು ಹೇಳ್ಬಿಟ್ಟು ಹೆಸಿಲ.
ಏನಂತ ಹೇಳೋಣ ಹೇಳು, ಏನಂತ ಹೇಳೋಣ ಹೇಳು.
ಆ ನನ್ಗೆ ಒಳ್ಳೆ ಡಗಾರ್ ಸಿಗ್ಲ ಅಂದ್ಬಿಟ್ಟು
ನನ್ಗೆ ಇವನಂತ ತುಂಟ ಫ್ರೆಂಡ್ಸ್ ಸಿಕ್ಲಿ ಸೈಡ್ ಬಾಗುರು.
ಒಳ್ಳೆ ಹೆಸಿಲ ಹೆಸಿಲ. ಎರಡ್ ಶಾಟ್ ಪಕ್ಕ ಗುರಿ ಪ್ರೋಗೆ. ಕ್ಯಾ ಭಯ ಖಾನಾ ಹೋಗೈ?
ಹಾ ಬರ್ತದೆ, ಯಾಕ್ ಬರಲ್ಲ, ಮಾತಾಡ.
ಕನ್ನಡ ಬರಲ್ಲ? ಏನು ಊಟ ಆಯ್ತಾ?
ಊಟ ಆಯ್ತು, ನಿಮ್ದಾಯ್ತಾ?
ಏನ್ ಊಟ ಮಾಡಿದ್ರಿ?
ನಾನೇನಾರು ಮಾಡ್ಲಿ, ಅದು ತಿಳಿಯ ಸಾರು ಮಾಡ್ದೆ, ನೀವೇನ್ ಮಾಡಿದ್ರಿ?
ಏನ್ ಮಾಡಿದ್ರಿ?
ತಿಳಿಯ ಸಾರು.
ನಾವು ಚಿತ್ರಾನ್ನ ಮಾಡ್ದೋ.
ಅಯ್ಯೋ ಬರ್ಬೇಕು, ವ್ಯಾಪಾರ ಎಲ್ಲೇ ಇಲ್ಲ, ವ್ಯಾಪಾರ ಜೋರು.
ವ್ಯಾಪಾರ ಜೋರಾ? ಇದೇನಿದು?
ಇದು ಡಸ್ಟರ್, ಇದು ಧೂಳು ಗೀಳು ಎಲ್ಲ ಮನೆಯಲ್ಲಿ ಏನಾರು ಇದ್ರೆ ಆಚೆ ಇದ್ರೆ ಕ್ಲೀನ್ ಮಾಡಿ.
ಹಾ ಹಾ ಯಾವೂರು?
ನಾವ ರಾಜಸ್ಥಾನ.
ಹಾ ರಾಜಸ್ಥಾನ. ಬಂದು ಎಷ್ಟು ವರ್ಷ ಆಯ್ತು?
ಹಾ, ಬಂದ್ 16 ವರ್ಷ ಆಯ್ತು.
16 ವರ್ಷ ಕ್ಯಾನಗರದಲ್ಲಿ ಇದ್ದೀರಾ?
ಕರ್ನಾಟಕದಲ್ಲಿ ಇಲ್ಲ, ಪೂರ್ತಿ ಕರ್ನಾಟಕದಲ್ಲಿ.
ಓ, ಕನ್ನಡ ಕಲ್ತಿದ್ಕೆ ಭಾರಿ ಖುಷಿ ಆಯ್ತು. ಇವ್ರು ಚೆನ್ನಾಗ್ ಮಾತಾಡ್ತಾರೆ ಕನ್ನಡ. ಪೊಲೀಸರು ನೋಡ್ತಾರೆ.
ಎರಡು ಒಂದರಲ್ಲಿ ಒಂದ್ ಕೊಡ್ತೀವಿ.
ಅವ್ರಿಗೆ ಶೂಟ್ ಮಾಡಿ ಹೇಳ್ತೀನಿ, ಅವ್ರೆಲ್ಲರಿಗೂ ಶೂಟ್ ಮಾಡ್ತಾರೆ.
ಶೂಟ್ ಮಾಡಲ್ಲ.
ಅವ್ರಿಗೆ ಶೂಟ್ ಮಾಡ, ಅವ್ರಿಗೆ ಶೂಟ್ ಮಾಡು,
ನಿಂಗೆ ಹೊಡಿ ಹಂಗ ಹಾಕಿದ್ದೀನಿ ಬಿಡು.
ಅವ್ರಿಗೆ ಶೂಟ್ ಮಾಡ. ಪೊಲೀಸರ್ಗೆ ಶೂಟ್ ಮಾಡ್ದ ಯುವಕ. ಟಿವಿ ನಲ್ಲಿ ಇವತ್ತು ಹೆಡ್ಲೈನ್ಸ್ ಇದೆಯಾ?
ಪಾರಾಗಲ್ಲ ಅವ್ರು, ಲಾಕ್ ಮಾಡಿಲ್ಲ ಇವಾಗ.
ಎಲ್ಲಿ ಆರಾಮ ಸರ್? ಇವರು ನಮ್ ಗುರುಗಳು. ನಮ್ SLC ಇವರೇ ನಮ್ ಮ್ಯಾಥ್ಸ್ ಪಾಸ್ ಆಗಕ್ಕೆ, ನಾನು ಇಲ್ಲಿ ಗಂಟ ಬರೋಕೆ ಇವರೇ ಕಾರಣ. ಸರ್ ಒಂದ್ ಸ್ಮೈಲ್ ಕೊಡಿ ಸರ್. ಜಾತ್ರೆಗೆ ಬಂದಿದ್ರಾ? ಓ ಅಮೃತ, ಹೆಂಗ ಅನಿಸ್ಲಾ ಜಾತ್ರೆಲು?
ಚೆನ್ನಾಗೈತೆ.
ಚೆನ್ನಾಗೈತೆ. ಏನ್ ಚೆನ್ನಾಗೈತೆ ಅದ್ ಹೇಳ್ಬೇಕು ನೀನು. ಏನ್ ಚೆನ್ನಾಗೈತೆ?
ಗನ್ನು ಶೂಟ್ ಮಾಡೋದ್ವಲ್ಲ ಗನ್ನು,
ಯಾಗನ್ನು ನೀನು? ನಮ್ಮ ಆಡಿಯನ್ಸು ಎಲ್ಲ ಡಬಲ್ ಮೀನಿಂಗ್ ತಿಳ್ಕೊತಾರೆ, ಕರೆಕ್ಟ್ ಆಗಿ ಹೇಳ್ಬೇಕು.
ಶೂಟ್ ಮಾಡೋದ್ವಲ್ಲ ಗನ್ನು, ಅದು ಚೆನ್ನಾಗಿತ್ತು.
ಹಾ, ಅದ್ ಚೆನ್ನಾಗಿತ್ತು, ಅದ್ ಚೆನ್ನಾಗೈತಾ?
ಹಾ.
ಕ್ಯಾನರ ಕ್ಯಾನರ ಯಾರ್ಯಾರು ಹೋಗ್ಬೇಕು ಹೋಗಿ ಕ್ಯಾನರ್ಗೆ. ಗಾಯ್ಸ್ ಈಗ ಸಾಕು, ಮಧ್ಯಾಹ್ನ ಇಷ್ಟು ವಿಡಿಯೋ ಮಾಡಿದೀವಿ, ಸಂಜೆಗೆ ಮತ್ತೆ ಬರ್ತೀವಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.